ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ಒಂದೊಳ್ಳೆ ಕೇರಳ ರೆಸಿಪಿಯನ್ನು ಶೇರ್ ಮಾಡ್ತೀನಿ ರೀ. ಅದೇನು ಅಂತಂದ್ರೆ ವಡೈ ದೋಸೆ. ವಡೈ ದೋಸೆ ಮಾಡೋದಕ್ಕೆ ನಾನಿಲ್ಲಿ ಮೊದಲಿಗೆ ಒಂದೂವರೆ ಕಪ್ ಆಗುವಷ್ಟು ಜೀರಾ ರೈಸ್ ತೊಗೊಂಡೇನಿ ರೀ. ಒಂದು ಕಪ್ ಆಗುವಷ್ಟು ರೇಷನ್ ಅಕ್ಕಿ ತೊಗೊಂಡೇನಿ. ಅರ್ಧ ಕಪ್ ಆಗುವಷ್ಟು ಕಡಲೆಬೇಳೆ, ಒಂದು ಕಪ್ ಆಗುವಷ್ಟು ಉದ್ದಿನಬೇಳೆ, ಕಾಲು ಕಪ್ ಆಗುವಷ್ಟು ಹೆಸರು ಕಾಳು, ಕಾಲು ಕಪ್ ಆಗುವಷ್ಟು ಶೇಂಗಾ, ಎರಡು ಟೀ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳನ್ನು ಸೇರಿಸ್ಕೊಂಡು ನಾನಿಲ್ಲಿ ನೀಟಾಗಿ ಎರಡರಿಂದ ಮೂರು ಸರ್ತಿ ವಾಶ್ ಮಾಡ್ಕೋತೀನಿ ರೀ. ಈ ರೀತಿ ಕಿವುಚಿ ಕಿವುಚಿ ನಾವು ವಾಶ್ ಮಾಡ್ಕೋಬೇಕು. ಇವಾಗ ನೋಡ್ರಿ, ನಾನು ವಾಶ್ ಮಾಡ್ಕೊಂಡು ಬಂದಿದ್ದಾಯಿತು. ಮತ್ತೆ ನಾನಿಲ್ಲಿ ನೀರು ಸೇರಿಸ್ಕೊಂಡೀನಿ. ನೀರು ಈ ರೀತಿಯಾಗಿ ತಿಳಿಯಾಗಿ ಇರಬೇಕ್ರಿ. ಒಂದು ನಾಲ್ಕು ತಾಸು ನಾವು ನೆನೆಯೋದಕ್ಕೆ ಬಿಡಬೇಕ್ರಿ. ನಾಲ್ಕು ತಾಸು ಅಕ್ಕಿಯನ್ನು ನೆನೆಯೋದಕ್ಕೆ ಹಾಕಿದ್ವಲ್ರಿ. ಇವಾಗ ನಾವು ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ನಾನು ನಿಮಗೆ ತೋರ್ಸಾತ್ತೀನಿ ನೋಡ್ರಿ, ಅಕ್ಕಿ ನೀಟಾಗಿ ನೆಂದು ರೆಡಿಯಾಗ್ಯವು. ಇಲ್ಲಿ ನಾನು ಒಂದು ಮಿಕ್ಸಿ ಜಾರನ್ನು ತೊಗೊಂಡೇನಿ ರೀ. ಒಂದು ಮೂರು ಚಮಚದಷ್ಟು ನಾನಿಲ್ಲಿ ಅಕ್ಕಿಯನ್ನು ಸೇರಿಸ್ಕೊತೀನಿ. ಇಲ್ಲಿ ನಾನು ಒಂದು ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡೇನಿ ರೀ. ಈರುಳ್ಳಿ ಸೇರಿಸ್ಕೊತೀನಿ. ಎರಡು ಟೀ ಸ್ಪೂನ್ ಆಗುವಷ್ಟು ಕರಿಮೆಣಸು ಕಾಳು ಸೇರಿಸ್ಕೊತೀನಿ. ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಬಟ್ಲು ನಾನಿಲ್ಲಿ ಹಸಿ ಕೊಬ್ಬರಿ ತುರಿಯನ್ನು ಈ ರೀತಿ ನಾನು ತುರಿದು ಇಟ್ಕೊಂಡೇನಿ ರೀ, ಸೇರಿಸ್ಕೊತೀನಿ. ಇವಾಗ ನಾನು ಅಕ್ಕಿ ನೆನೆ ಇಟ್ಕೊಂಡಿದ್ನಲ್ಲ, ಅದೇ ನೀರು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ ರೀ. ಇವಾಗ ನೋಡಿರಿ, ನಾನು ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು. ಒಂದು ಪಾತ್ರೆಗೆ ಹಾಕೋತೀನಿ. ಭಾಳ ನೈಸಾಗಿ ಗ್ರೈಂಡ್ ಮಾಡ್ಕೋಬಾರ್ದ್ರಿ, ಸ್ವಲ್ಪ ಒಂದು ಜಿನುಗ್ ರವೆ ಥರ ಇರಬೇಕು. ನಾನು ಎಲ್ಲ ಅಕ್ಕಿಯನ್ನು ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಂಡು ಬಂದೆ. ಇವಾಗ ನಾವು ಇದಕ್ಕೆ ಸ್ವಲ್ಪ ಇಂಗ್ರೀಡಿಯೆಂಟ್ಸನ್ನು ಸೇರಿಸ್ಕೋಬೇಕ್ರಿ. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯನ್ನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡೇನಿ. ಒಂದು ಈರುಳ್ಳಿಯನ್ನು ನಾನಿಲ್ಲಿ ಗ್ರೇಟ್ ಮಾಡಿ ಇಟ್ಕೊಂಡೇನಿ ನೋಡ್ರಿ. ದೊಡ್ಡ ಮುಳ್ಳಿರುತ್ತಲ್ಲ, ಆ ಮುಳ್ಳಿನಿಂದ ನಾನು ಗ್ರೇಟ್ ಮಾಡಿ ಇಟ್ಕೊಂಡೀನಿ. ಒಂದು ಇಂಚಾಗುವಷ್ಟು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿಯನ್ನು ನಾನಿಲ್ಲಿ ತೆರೆ ತೆರೆಯಾಗಿ ಕ್ರಷ್ ಮಾಡಿ ಇಟ್ಕೊಂಡೇನಿ ನೋಡ್ರಿ. ನಿಮಗಿಲ್ಲೇ ತೋರಿಸ್ತೇನೆ ನಾನು ಯಾವ ರೀತಿ ಕ್ರಷ್ ಮಾಡಿ ಇಟ್ಕೊಂಡೇನಂತ. ಭಾಳ ನೈಸ್ ಪೇಸ್ಟ್ ಏನು ಬೇಡ, ಸ್ವಲ್ಪ ಕರಿಬೇವನ್ನು ನಾನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡೇನಿ. ಈಗ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ನಾವು ಹಿಟ್ಟಿಗೆ ಸೇರಿಸ್ಕೊಳ್ಳೋಣ್ರಿ. ಪ್ರತಿದಿನ ಬೆಳಿಗ್ಗೆ ನಾವು ಏನು ನಾಷ್ಟ ಮಾಡಬೇಕಪ್ಪ ಅಂತ ಚಿಂತೆ ಮಾಡೋ ಅವಶ್ಯಕತೆನೇ ಇಲ್ಲ ನೋಡ್ರಿ. ಇದು ಒಂದು ಹೊಸ ರೆಸಿಪಿಯನ್ನು ನಿಮ್ಗೆ ಶೇರ್ ಮಾಡೇನ್ರಿ. ಈಸಿ ರೆಸಿಪಿ ಐತಿ ಇದು, ಅವಶ್ಯವಾಗಿ ಟ್ರೈ ಮಾಡಿರಿ. ಈಗ ನೋಡ್ರಿ, ನಾನು ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಸೇರಿಸ್ಕೊಂಡೆ. ನಾನು ಇವಾಗ ಇದಕ್ಕೆ ಎರಡು ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕೋತೀನಿ ರೀ.
ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತೀನಿ ನೋಡಿರಿ. ಇವಾಗ ನಾವು ಏನು ಮಾಡಬೇಕಪ್ಪ ಅಂದ್ರೆ ಮಿಕ್ಸ್ ಮಾಡಬಾರ್ದ್ರಿ, ಹಾಗೆ ನಾವು ಒಂದು ಪ್ಲೇಟ್ ಮುಚ್ಚಿ ನೈಟ್ ಪೂರ್ತಿ ನಾವು ನೆನೆಯೋದಕ್ಕೆ ಬಿಡಬೇಕು. ಈಗ ನೋಡಿರಿ, ನಾವು ನೈಟ್ ಪೂರ್ತಿ ನೆನೆಯೋದಕ್ಕೆ ಬಿಟ್ಟಿದ್ವಲ್ಲ, ಇವಾಗ ನಾವು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನಮ್ಮ ಹಿಟ್ಟು ಎಷ್ಟು ಚಂದ ಉಬ್ಬಿ ಬಂದೈತಿ ಅಂತ ನೋಡಿರಿ. ಈ ರೀತಿ ಉಬ್ಬಿ ಬಂದರೆ ವಡೈ ದೋಸೆ ಪರ್ಫೆಕ್ಟಾಗಿ ರೆಡಿ ಆಗ್ತಾವ್ರಿ. ಈಗ ಒಂದು ಸಾರ್ತಿ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನಾನು ಹಿಟ್ಟು ಉಬ್ಬಿ ಬಂದಾಗ ಕೆಳಗಡೆ ಎಲ್ಲ ಬಿದ್ದು ವೇಸ್ಟ್ ಆಗುತ್ತಾ ಅಂತ ಒಂದು ಪ್ಲೇಟ್ ಒಳಗೆ ಇಟ್ಟೇನಿ ನೋಡ್ರಿ. ನಾನು ಹಿಟ್ಟು ಹಾಕಿರುವಂಥ ಪಾತ್ರೆನ ನೋಡಿರಿ, ಪ್ಲೇಟ್ ಒಳಗೆ ಬಿದ್ದರೆ ನಾವು ಈ ರೀತಿ ಮತ್ತೆ ಮಿಕ್ಸ್ ಮಾಡ್ಕೋಬಹುದು. ನೀಟಾಗಿ ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ನನಗಿಲ್ಲಿ ಹಿಟ್ಟು ಭಾಳ ಗಟ್ಟಿ ಅನಿಸ್ತದೆ, ಹಾಗಾಗಿ ನಾನು ಸ್ವಲ್ಪ ನೀರನ್ನು ಸೇರಿಸ್ಕೊಂಡೆ ಎಕ್ಸ್ಟ್ರಾ. ನೀವು ನೋಡಿಕೊಂಡು ಸೇರಿಸ್ಕೋಬೇಕಾಗುತ್ತೆ. ಹಿಟ್ಟು ಭಾಳ ತೆಳುವಾಗಬಾರ್ದ್ರಿ. ಈಗ ನಾರ್ಮಲ್ ನಾವು ದೋಸೆ ಮಾಡುವಾಗೆಲ್ಲ ಹಿಟ್ಟು ಮಾಡ್ಕೋತೇವಲ್ಲ, ಆ ರೀತಿ ಈ ಹಿಟ್ಟನ್ನು ಮಾಡೋ ಹಾಗಿಲ್ಲ. ಯಾಕಂತಂದ್ರೆ ನಾವು ಮಾಡ್ತಾ ಇರೋದು ವಡೈ ದೋಸೆ. ಇವಾಗ ನೋಡ್ರಿ, ನಮ್ಮ ಹಿಟ್ಟು ಪರ್ಫೆಕ್ಟಾಗಿ ರೆಡಿ ಆಯಿತು. ನಿಮಗಿಲ್ಲಿ ಕಾಣಿಸ್ತೈತಿ ನಾನು ಯಾವ ರೀತಿ ಮಾಡ್ಕೊಂಡೇನೆ ಅಂತ. ನಾನಿಲ್ಲಿ ಗ್ಯಾಸ್ ಆನ್ ಮಾಡಿಕೊಂಡು ದೋಸೆ ಹಂಚನ್ನು ಬಿಸಿ ಆಗೋದಕ್ಕೆ ಇಟ್ಕೊಂಡೇನಿ. ಸ್ವಲ್ಪ ಎಣ್ಣೆ ಕೂಡ ಹಚ್ಕೊಂಡೆ ನಾನಿಲ್ಲಿ. ಇವಾಗ ನಾನು ದೋಸೆನ ಹಾಕೋತೇನೆ ನೋಡ್ರಿ. ಭಾಳ ತೆಳುವಾಗಿ ಮಾಡೋ ಹಾಗಿಲ್ಲ ಈ ದೋಸೆನ, ಸ್ವಲ್ಪ ದಪ್ಪ ಇರಬೇಕ್ರಿ. ಮತ್ತು ನಾನು ಸೈಡಿಗೆ ಒಂದು ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡೇನಿ. ಇವಾಗ ನಾವು ಒಂದು ಪ್ಲೇಟ್ ಮುಚ್ಚಿ ಒಂದು ಎರಡು ನಿಮಿಷ ಬಿಡಬೇಕಾಗುತ್ತೆ. ಇವಾಗ ನೋಡಿರಿ, ಒಂದು ಸೈಡ್ ಬೆಂದಿದೆ, ನಾನು ಹೊಳಸಿ ಹಾಕ್ಕೊಂಡೆ. ಮತ್ತು ಸ್ವಲ್ಪ ಎಣ್ಣೆಯನ್ನು ಕೂಡ ನಾನಿಲ್ಲಿ ಹಾಕ್ಕೊಂಡೆ. ಎರಡು ಸೈಡು ನೀಟಾಗಿ ನಮ್ಮ ದೋಸೆ ಬೆಂದು ರೆಡಿ ಆಯಿತು. ವಡೈ ದೋಸೆ ಮಾಡುವಾಗ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಮಾಡ್ಕೋಬೇಕ್ರಿ. ಯಾಕಂದ್ರೆ ನಾವು ಮಾಡ್ತಾ ಇರೋದು ವಡೈ ದೋಸೆ. ಇಲ್ಲಿ ನಾವು ದೋಸೆನ ದಪ್ಪವಾಗಿ ಮಾಡೋದ್ರಿಂದ ಹೈ ಫ್ಲೇಮ್ ಒಳಗೆ ಇಟ್ಕೊಂಡ್ರೆ ದೋಸೆ ಕರೆಕ್ಟಾಗಿ ಬೇಯೋದಿಲ್ಲ. ಇದೇ ರೀತಿ ನಾನು ಎಲ್ಲ ದೋಸೆನೂ ರೆಡಿ ಮಾಡ್ಕೋತೇನೆ ರೀ. ಇದು ಒಂದು ಹೊಸ ರೆಸಿಪಿ ನೋಡ್ರಿ, ಕೇರಳ ಸ್ಟೈಲ್ ರೆಸಿಪಿ ಇದು ವಡೈ ದೋಸೆ ಅಂತ. ಈ ಥರ ಮಾಡೋದ್ರಿಂದ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ರೀ. ಬೆಳಗಿನ ನಾಷ್ಟಕ್ಕಾದರೂ ಮಾಡ್ಬೋದು, ಲಂಚ್ ಬಾಕ್ಸ್ಗಾದರೂ ಮಾಡ್ಬೋದು, ಬ್ರೇಕ್ಫಾಸ್ಟ್ಗಾದರೂ ನೀವು ಈ ದೋಸೆನ ಮಾಡಬಹುದು. ಕಾಯಿ ಚಟ್ನಿ ಜೊತೆಗಾದರೂ ನೀವು ತಿನ್ಬೋದು, chicken mutton sambar egg gravy ಜೊತೆಗಾದರೂ ನೀವು ತಿನ್ಬೋದು. ನೋಡಿದ್ರಲ್ಲ ಇವತ್ತಿನ ರೆಸಿಪಿ ಎಷ್ಟು ಈಸಿ ಐತಿ ಅಂತ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.